ಬೇಟೆ ಬೇಟೆ ತೇಗಿಕ ನಾಯಿ ಬೇಟೆ ಬೇಟೆ ಬೇಟೆ.
ಏನ್ ನಾಯಿನಾ?
ಬೇಟೆ ಬೇಟೆ ನಾಯಿ ಬೇಟೆ, ನಂಗ ನಾಯಿ ಬೇಕು ಇವಾಗ. ಜೀವ ಬತ್ತಾದನು ಬಳ್ಳಿ. ಇವತ್ತು ನಾನು ಎಲ್ಲರ ಮೇಲೆ ಹೇಳ್ತೀನಿ. ಅಂಜಿಕೆ ವಯ್ಯವಳೆ, ಆದಿಚಂದನ ವಯ್ಯವಳೆ, ಚೈತನ್ಯ ವಯ್ಯವಳೆ, ಮನೋಜನ ವಯ್ಯವಳೆ, ಸರೋಜ ವಯ್ಯವಳೆ, ಸಾವಿತ್ರಿ ವಯ್ಯವಳೆ, ಎಲ್ಲರ ಮೇಲೆ ಹೇಳ್ತೀನಿ. ಅಯ್ಯೋ, ಇವಳು ಪಾತಲ ನೋಡೋಣ. ಆದಿಚಂದ್ರ ಇವಳು ನನ್ನ ಮೇಲೆ ಹೇಳ್ತಾವಳೆ. ಎಲ್ಲಿ ಎಲ್ಲಿ ಮನೋಜ, ನೀ ಭಯ ಪಡಲ್ಲ, ನಾನಿದ್ದೀನಿ. ಅಲ್ಲಿ ಯಾರಲ್ಲ ಬಚ್ಚಾಲ ಬೆನ್ನತ್ತಿ ಬೇಕಾಗ್ತೀನಿ ಅವಳ್ಕ. ಬೇಕಾಸ್ತಿಯನ್ನು ಆಸ್ತಿಯನ್ನು ಬೇಕು, ನಿಂತ ಹಾಕ್ತೀನಿ ಬೇಕು ನಾನು.
ಲೇ, ಇವಾಗ ಏನಕ್ಕ ಇಲ್ಲಿಗೆ ಬಂದಿರೋದು ನೀನು?
ನಮ್ಮನ್ನ ಆದಿಚಂದ್ರನು ಚೈತನ್ಯ ಜೊತೆಗೆಲ್ಲ ಆಟ ಆಡಕ ಬಂದಿದ್ದೀನಿ ನಾನು. ಓ ಓಯ, ನಾನು ಇಲ್ಲೇ ಇರ್ತೀನಿ.
ಇದೊಂದು ಉದ್ಯೋಗ. ಹ್ಮ್, ಎಲ್ಲೇ ಬಿಡು. ಇವಾಗಿರೋ ಬಕ್ಕಿಗ್ಲೇ ಸಾಲದು. ಅವೇ ಪಿತ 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 ಅಂತವೆ. ಈಗ ಅಲ್ಲಿ ಒಬ್ಳು ಕೂತಾಳ ನೋಡ, ಅವಳು ಇರೋ ಹತ್ರ ನೂರು ಜನ ಇದ್ದಂಗೆ.
ಅಯ್ಯ ಅಂತಿತೀಯ, ನಿನ್ ತಲೆ ಮೇಲೆ ಒತ್ತಂತ ತಿರುಗ್ತೀಯ. ಅಯ್ಯ, ಬಾಯ್ ಚಂದ ಹೋಗು, ಚೇತನ್ ಹೊರಗ್ ನೀನ. ಅದೇ ಅದೇ, ತಲೆ ಮೇಲೆ ಒತ್ಕೊಂಡ್ ತಿರ್ಗಲ್ಲ, ಹೋಗ್ ನೀನ. ಓ ಬಂಬುತಲ್ಲಿ ತಡಿ. ಮನ, ನೀನ್ ಇಲ್ಲ ಇಲ್ಲ, ನಾವೆಲ್ಲರೂ ಆಟ ಹಾಕೋಣ, ಊಟ ತಿನ್ನುತ್ತಾ ಇಲ್ಲ ಮಕ್ಕಳನ್ನ. ನಾನು ಇಲ್ಲ ಇರ್ತೀನಿ, ಹೋಯ ನಾನು. ಬೇಟೆ ಬೇಟೆ ನಾಯಿ ಬೇಟೆ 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 ನಾಯಿ ಬೇಟೆ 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 ಕೇಳಿಕ ನಾಯಿ ಬೇಟೆ.
ಲೇ, ನಿಮ್ಮ ಅಮ್ಮನ ಅಲ್ಲೇ ಇರ್ತಾಳೆ, ಇಲ್ಲಿಗೆ ಬರಲ್ಲ, ಹೋಗ ನೀ ಊರ್ಕ.
ಇದ್ದೇ ಇರ್ತಾರೆ ಬಿಡು ಅವರಮ್ಮನ ಪಾತಲ. ಎಲ್ಲ ನಾಲ್ ಬಿತ್ತನ ಹೋಕನೆ ನಮ್ ತನ ಆಯಕ. ಹಾ, ನಾವು ಮನೆಯಾಗಿದ್ದ ನೋಕಂತಿದ್ದೆ, ನೀ ತಲೆಲ್ಲ ಹೋಗಂತಿದ್ದೆ, ನೀ ತಲೆ ಕೆಟ್ಟ ನೀನ ಆರಾಮಾಗಿರು. ಅದೇ ಅದೇ, ಓಲೆ ಓಟ ಬಿಡ ಅಂತಿದ್ದೆ, ನಿನ್ ಕಾಕ ಬಾದೆ. ಹಾ, ಓಲೆ ಅವಳೆ ಓಲು. ನೋಡ್ರಿ ತಲೆ ನೋವು ನಂಕ. ಇವಾಗ ಇರೋಳ ಹತ್ರ ನಂಗೆ ಯಾಕೆ ಆಟ ಇಲ್ಲ. ಇವನು ಬೇಡನಾ? ಅಯ್ಯೋ ಭಗವಂತ, ಕಾಪಾಡಪ್ಪ ನನ್ನನ್ನ.
ಲೇ, ನಿಮ್ಮ ಅಮ್ಮನ ಹತ್ಕೊಂಡು ಕುತ್ಕೊಂಡಿರ್ತಾಳೆ, ಹೋಗ ಊರ್ಕ.
ಕೂತನೆ ಕೂತದಲ್ಲಿ ಬಿಡು, ನಂತೇನಾಗಬೇಕು ಅಂತತೆ. ಆಯ್ತು ಹೋದ್ ನೀನ.
ಏಯ್, ನಿಮ್ ಜೊತೆಗೆ ಸೇರ್ಕೊಂಡು ಅವನು ಅದ್ಗೆಟ್ಟೋದ್ನ.
ಆಯ್ತು ಹೋಗ, ನೀ ತಾತ ತಿಂತಾನೆ ಬಂದಿದವ. ಬೇಟೆ ಬೇಟೆ ನಾಯಿ ಬೇಟೆ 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 ನಾಯಿ ಬೇಟ.
ಲೇ, ನೀನ್ ಹೋಗ, ನಿಮ್ ಊರ್ಕ್ ಹೋಗ.
ನಮ್ಮೂರಿದೆ, ಹ್ಮ್, ನಮ್ಮೂರಿದೆ, ನಮ್ಮೂರಾಗೆ ಇರೋದು ನಾನು. ಬೇರೆ ಊರು ಇದ್ದೀನ? ಅಯ್ಯಯ್ಯ, ಏನ್ ಹೇಳ್ತಾಳೆ ಅಂತುತಿಕ? ತಲೆಗಿಲ್ಲ ಕೆಟ್ಟ ಹೆಂಗೆ ಅಂತುತಿಕ? ಉತ್ತು ಉತ್ತಿ ಬಿಡಲ್ಲ ಅಂತುತಿಕ. ಉತ್ತು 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 ಉತ್ತು. ಶಿವಪದದ ಬನ್ನ, ಶಿವಪದದ ಬನ್ನ. ಬೇಡ ಬೇಡ ನಾಯ ಬೇಡ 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 ನಾಯ ಬೇಡ.
ಏನಪ್ಪ ಸಮಯ ಎತ್ತೋಗಿದ್ದೆ?
ಆ ಮನೆ ಹತ್ರಕ್ಕೆ ಹೋಗಿದ್ನಿ ಯಾಕ?
ಈ ಮಗು ನನಕ ಕರ್ಕೊಂಬಂದಿರೋದು? ಹ್ಮ್
ಅವನ ಮನ್ಕ ಅವ್ನು ಬಂದವನೆ, ಕರ್ಕೊಂಬರೋದು ಬೇರೆನಾ? ಹಾಂ, ಅವನ ಮನ್ಕ ಅವ್ನು ಬಂದವನೆ, ಬರಲಿ ಬಿಡು.
ಅವ್ರಮ್ಮನು ಏನೋ ಆಸ್ತಿ ಗೀಸ್ತಿ ಅಂತ ಹೇಳು, ಎಲ್ಲ ಒಂದ್ರಷ್ಟು ದುಡ್ಡು ಕೊಟ್ಬಿಟ್ಟು ಕೈ ತೊಳ್ಕೊಂಡಿರ. ಈ ಮಗು ನನಕ ಕರ್ಕೊಂಬಂದು ಇಲ್ಲಿ ಕಂಡಿರೋದು? ಹಾ, ಅವಳು ನೋಡಿದ್ರೆ ಆ ಪಾಟಿ ಬಾಯಿ ತಿರ್ಗಿಸ್ತಾಳೆ. ಏನೋ ಅವಳು ಕೇಳಿರೋ ಹತ್ರ ಒಂದಷ್ಟು ಕೊಟ್ಬಿಟ್ಟು ಆತ ಕೈ ತೊಳ್ಕೊಂಬದಲ್ಲ. ಈ ಮಗುನ ಕರ್ಕೊಂಡೋಗಿ ಅಲ್ಲೇ ಬಿಡು ಅಂತ ಹೇಳೋರ್ಕ.
ಏಯ್, ಮಾತಾಡ್ಕೊಡ್ತು, ನಿಂಕ ಇದಕ್ಕೆ ಸಂಬಂಧ ಇಲ್ಲ ಆಯಿತಾ? ನೀನೇನು ಮಾತಾಡ್ಕೂಡ್ತು, ಆ ಮಗು ಇಲ್ಲೇ ಇರ್ತದೆ, ಎಲ್ಲೂ ಹೋಗಲ್ಲ.
ಆ ಸುಪ್ನಾತಿ ಬರಲ್ಲ ಅಂತ ಹೇಳ್ತಾವಳಲ್ಲ, ಬಾಯಿ ತಿರ್ಗಿಸ್ತಾವಳಲ್ಲ. ಹಾ,
ಶಿವಪ್ಪ ತಾತ, ನಾಯಿ ಬೇಕು, ನಾಯಿ ಬೇಕು.
ಏನು ನಾಯಿನಮ್ಮ? ಅಯ್ಯೋ, ನಮ್ಮ ಮನೆಗೆಲ್ಲ ನಾಯಿಗಳೆಲ್ಲ ಆಗ್ಬರಲ್ಲಮ್ಮ. ಹ್ಞೂ, ನಾವು ಸಾಕಲ್ಲಮ್ಮ ನಾಯಿಗಳನ್ನ, ಸತ್ತೋಗ್ಬಿಡ್ತವೆ ಯಾಕೋ. ಅದಕ್ಕೆ ಸಾಕೋದೇ ಬಿಟ್ಬಿಟ್ರೆ ನಾವು ಚಿಕ್ಕ ಹುಡುಗ್ರಾಗ ನಮ್ಮ ಅಪ್ಪನೂ ಸಾಕೋನು, ಅದ್ಯಾಕೋ ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಟ್ಟವು. ಹ್ಞೂ, ಅದಕ್ಕೆ ಸಾಕೋದು ಬಿಟ್ಬಿಟ್ಟಿದ್ರೆ ಬೇಡಮ್ಮ, ನಮ್ಮ ಮನೆಗೆ ನಾಯಿಗಳೆಲ್ಲ ಬೇಡ ಬೇಡ. ಹೇಳಿದ ಮಾತು ಕೇಳ್ಬೇಕು ಮಕ್ಕಳು.
ನಾಯಿ ಬೇಕು ಬೇಕು ಶಿವಪ್ಪ ತಾತ.
ಇವಾಗ ಹೇಳದ್ನಲ್ಲಮ್ಮ ಬೇಡ ಅಂತ.
ಅಂತುತಿ ಒಯ್ಯೋಲೆ, ತವತಿ ಒಯ್ಯೋಲೆ, ತಾಯಿತಿ ಒಯ್ಯೋಲೆ, ಆದಿಚಂತನು ಒಯ್ಯೋನೆ, ಮನೋಜಿನೂ ಒಯ್ಯೋನೆ, ಚೈತನ್ಯನೂ ಒಯ್ಯೋಲೆ, ಎಲ್ಲರೂ ಒಯ್ಯ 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 ನನ್ನನ್ನು ತಾಯಿ ಕಾಯ್ಬಿಟ್ಟವ್ರೆ ಶಿವಪ್ಪ ತಾತ. ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ, ಹೇಳು ಶಿವಪ್ಪ ತಾತ. ಇವಾಗ ನಂಗೆ ಬೇಕೇ ಬೇಕು, ನಾಯಿ ಬೇಕೇ ಬೇಕು.
ಅಯ್ಯೋ ಕರುಮುವೆ, ನ್ಯಾಯನಾ? ನಾನೆಲ್ಲೋ ನಾಯಿ ನಾಯಿ ಅಂದ್ಕೊಂಡು ಅದ್ ನಾಯಿ ನಮ್ಗೆ ಆಗಲ್ಲಮ್ಮ ಅಂತ ಹೇಳ್ತಾ ಇದ್ದೀನಿ. ನ್ಯಾಯ ಅನ್ನೋ ನಾಯಿ ಬೇಕು ಅಂದರೆ ನನಗೇನು ತಿಳ್ಕೊಳೋದು ಹೇಳು.
ಬೇಕೇ ಬೇಕು, ನಾಯಿ ಬೇಕು. ಇವ್ರು ಕೆಲ ಕಿತ್ತ ತೋರ್ಬೇಕು ನೀನು.
ಓ, ನ್ಯಾಯ ಕೊಡಿಸ್ಬೇಕು ಅಂತನಾ? ಸರಿಯಮ್ಮ, ಸರಿ ಸರಿ, ನ್ಯಾಯ ಕೊಡಿಸ್ತೀನಿ. ಅವಳು ಕೊಡ್ತು, ನಾನು ಬಂಗಾರಲ್ಲ, ಅವಳು ಕೊಡ್ತು. ನೀನು ಬಾ ಬಾ ಇಲ್ಲಿ ಬಾ, ನಿಧಾನವಾಗಿ ಬಾ. ಅಲ್ಲಿಂದ ಬಿದ್ರೇನು ಮೂಳಿಗಳಿರ್ತವೆ ನಮ್ಮ, ಎಲ್ಲ ಪಟ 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 ಅಂತ ಪುಡಿ ಆಗೋಗ್ಬಿಡ್ತಾವೆ ಅಷ್ಟೇ. ಇನ್ನು ಎಷ್ಟು ಜನ ಬೈದವ್ರೆ ಒಯ್ದವ್ರೆ ನನ್ನ ಮಗುನ. ಹಾಂ, ಅದಕ್ಕೆ ಎಷ್ಟು ನೋವಾಗಿರಬೇಡ. ಏನು ನೀವೇನೆಲ್ಲ ಮನುಷ್ಯರಾ ಇಲ್ಲ ಏನು ನೀವು? ಒಬ್ಬೊಬ್ರನ್ನು ಒಬ್ಬೊಬ್ರನ್ನು ಬೆಂಡು ತೆಗಿತೀನಂದ್ರೆ ಹಂಗಿಂಗೆ ತೆಗಿಯಲ್ಲಮ್ಮ ಸ್ನೇಹ, ನೋಡ್ತಾ ಇರೋ.
ಇವಳ್ಗ ಊರು ಬಾಯಿ, ಇವಳಿಗೇನು ಬಾಯಿ ಕಮ್ಮಿಗಾದ ಕಮ್ಮಿಗಾದ ಬಾಯಿ?
ಹಾಂ, ಅಜ್ಜಿ ಕಮ್ಮಿನಾ ಬಾಯಿ ಇಲ್ಲ ಅವ್ರ ಅಮ್ಮನ ಕಮ್ಮಿನಾ?
ನಿಧಾನಗ ಮಾತಾಡು. ಹ್ಮ್, ನಿಧಾನಗ ಮಾತಾಡು.
ಹಾಂ, ಇರೋದನ್ನೇ ಹೇಳ್ತಾ ಇರೋದು. ಅಜ್ಜಿ ಕಮ್ಮಿನಾ ಇಲ್ಲ ಅವ್ರ ಅಮ್ಮನ ಕಮ್ಮಿನಾ ಬಾಯಿ? ಹಾಂ, ನಿಮ್ಮನ್ನೆಲ್ಲರನ್ನೂ ತರಾಟೆಗೆ ತಗೊಂತೀನಿ. ಮಗುನ ಯಾಕ್ರೆ, ಮಗುನ ಯಾಕೆ ಹೊಡ್ತಿರೋದು? ನಡಮ್ಮ ನಡಿ, ಹೋಗ ನಡಿ, ನಾವು ಒಳಗೆ ಹೋಗ ನಡಿ. ಇವ್ರನ್ನೆಲ್ಲ ಏನು ಮಾಡ್ಬೇಕಂತ ನನಗೆ ತಿಳಿಯೋದು ಆಲೋಚನೆ ಮಾಡಿ ಆಮೇಲೆ ಇವ್ರಿಗೆಲ್ಲ ಶಿಕ್ಷೆ ಕೊಡ್ತೀನಿ ನಡಿ. ಗಲಾಟೆ ಮಾಡ್ತೀರಾ ನಡಿ.
ಇವಾಗ ಶಿಕ್ಷೆ ಕೊಡು ಶಿವಪ್ಪ ತಾತ. ಯಾಕ ನೀನು ಶಿಕ್ಷೆ ಕೊಡಲ್ಲ ಅಂತ ಹೇಳ್ತಾ ಇರೋದು ಯಾಕ ಹೇಳು?
ಅವ್ರಿಗೆ ನಾನು ಕೊಟ್ಮೇಲೆ ದೊಡ್ಡ ಶಿಕ್ಷೆ ಕೊಡಬೇಕು, ಅದಕ್ಕೆ ಯೋಚನೆ ಮಾಡ್ಬೇಕು ತಾನೇ. ಇವಾಗ ತಾನೇ ನಾನು ಎತ್ತ ಹೋಗ್ಬಿಟ್ಟು ಬಂದಿದ್ದೀನಿ, ಅದೇ ಯೋಚನೆನಾಗೆ ಇದ್ದೀನಿ. ಇವಾಗ ಅಷ್ಟೊತ್ತು ಮನೆಗೆ ಹೋಗಿ ಕೂತ್ಕೊಂಡ್ರೆ ಯೋಚನೆ ಬರ್ತದೆ. ನಡಿ, ಒಳಕೋಗ ನಡಿ.
ಹ್ಞೂ, ನಡಿ ಹೋಗೋಣ ಹೊಲಕ್ಕ.
ಸ್ವಾಮಿ.
ಅಂತುತಿ ಒಬ್ಬಳು ತಾನೇ ತಾನೇ.
ಸ್ವಾಮಿ ಅಂತ ಇದ್ದಾಳೆ, ಯಾವನೋರು ಬೊಕ್ಕತ್ತೈತಲೆ.
ನಮ್ಮನ್ನೇನು ಮಾಡ್ದಪ್ಪ ಸ್ವಾಮಿ? ಹಾ
ನಿಮ್ಮನ್ನು ನಾನು ಏನು ಮಾಡಲಿ ಅಂಬುಜಿ, ನಾನು ಏನು ಮಾಡಲಿ? ನಿಮ್ಮನ್ನು ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲಮ್ಮ. ಆ ಭಗವಂತನ ಅವನೇ ಅವನೇ ನೋಡ್ಕೊತಾನೆ. ನಾನು ನಾರು ಮನುಷ್ಯನು, ನಂದು ಏನದೆ?
ಹಂಗಲ್ಲ ಸ್ವಾಮಿ, ನಾನು ಹೇಳಿದ್ವಾ ನಾವು ಮನೆಗೆ ಬರೋದು ಯಾವಾಗ ಏನು ಅಂತ. ಹ್ಞೂ, ನೀನು ಇವಾಗ ಮನೆ ಎಲ್ಲ ಕಟ್ಟಿಸ್ತಾ ಇದೀಯಾ, ಹಳೆ ಮನೆ ಎಲ್ಲ ಬೀಳಿಸ್ಬಿಟ್ಟಿದ್ಯಾ? ಹಾಂ,
ಕಟ್ಟಿಸ್ಬೇಕಮ್ಮ ಮನೇನ, ಹಂಗೆ ಇರೋಕ್ಕಾಗ್ತದ? ಅಪ್ಪನ ಹಾಕಿದ ಆಲ್ಮರ ಅಂತ ಮರ್ಕೆಳ್ಗೆ ಇರೋಕ್ಕಾಗ್ತದ? ಕಟ್ಟಿಸ್ಬೇಕು. ಕಾಲಕ್ಕೆ ತಕ್ಕನಂಗೆ ನಾವು ಬದಲಾಗ್ಬೇಕಲ್ಲ. ಒಂದು ಎಕರೆ ಜಮೀನು ಕೊಟ್ಟಿದ್ದೀನಿ, ಬೋರಾಗ ನೀರು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಅದೇ ನಾನು ಬೆಳಗ್ಗೆ ಬೆಳೀತಿರೋ ಬೆಳೆದ್ಬಿಟ್ಟು ನಾನು ಸಾಲ ತೀರಿಸ್ಬಿಟ್ಟು ಆ ಮನೆಗೆ ಬರಮ್ಮ. ಹ್ಞೂ, ಆರು ತಿಂಗಳೆಲ್ಲ ಆರು ವರ್ಷ ಆಗಲಿ ಬಿಡು, ನಿಧಾನವಾಗಿ ಸಾಲ ತೀರಿಸ್ಬಿಟ್ಟು ಬರ್ರಿ. ಆ ಕಡೆಯಿಂದ ಮನೆ ನಿಮ್ಗೆ ಬಿಟ್ಕೊಟ್ಬಿಡ್ತೀನಿ, ಬಿದ್ದು ಒದ್ಲಾಡ್ತಾ ಇರ್ರಿ.
ಶಿವಪ್ಪ ತಾತ, ಅವಳನ್ನೆಲ್ಲ ಒರಿಬೇಕು ನೀನು.
ಹಾಂ, ಒಡೆಯ ನಡಿಯಮ್ಮ.
ಅದಕ್ಕಂತ ಆಟಾಡೋಣ. ಹ್ಞೂ, ಆಟಾಡೋಣ ಆಟಾಡೋಣ ಮನು, ಬಾ ಬಣ್ಣ. ಜಿಂಜಿ ಅಂತ ಜಾಕಂದ. ಸರಿ ಆತ.
ಇವಳು ಮಕ ಮುಚ್ಚೋಗ ಕಾಸು ಕೊಡೆ, ದೊಡ್ಡದಾಗ ಏನೇನು ಬೆಳಕನ ಅಂತಂದ್ರೆ ಕಾಸೇ ಬಿಚ್ಚಳು. ಏನು ಮಾಡಿ ಸಾಯೋದು ಹೇಳಿ ಇವಳ ಹತ್ರ. ಇವಳು ಒಟ್ಟು ಹೋಗ.
ಏ ಯಮ್ಮ,
ಇವನೊಬ್ರು ಇಪ್ಪತ್ನಾಲ್ಕು ಗಂಟೆ ಯಮ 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 ಅಂತ ಇರ್ತಾನೆ. ಹ್ಮ್, ಇವನ್ಗೆ ಏನು ಬರಬಾರ್ದು ಬಂದು ಹೊತ್ಕೊಂಡು ಹೋಗಿಲ್ಲ. ಲೇ ಯಾಕ ಯಾಕ ಏನ್ ಬಂದಿರೋದ್ ನಿಂಕ?
ಓ ಎಲ್ಲಕ್ಕ ಯಮ್ಮ?
ಏನೋ ಕೆಲಸ ಮಾಡ್ತಾ ಇರ್ಬೇಕು ಯಾಕ?
ಅಲ್ಲ, ಏಮಕ್ಕ ಒಂದು ಬಾಳ್ ಕೊಡ್ತಾ ಇದ್ದೀನಿ, ನಗು ನಗ್ತಾ ಇರ್ತೀರ, ಏನೋ ತಲೆ ಮೇಲೆ ಆಕಾಶ ಬಿದ್ದೊಳಂಗೆ ಬಿದ್ದಿದ್ಯಲ್ಲ, ಏನಾಯ್ತು ಇವಾಗ ನಿಂಕ?
ಹ್ಞೂನಪ್ಪ, ಕೊಡ್ತಾ ಇದೀಯಾ ಬಾಳು. ಆಮೇಲೆ ಕೈ ಕುಂಟು ಕಾಲು ಕುಂಟು ನೀನ್ ಬಾಳ್ ಕೊಡ್ತಿದ್ರೆ ಆತದ? ಕೊಡ್ಬೇಕು. ಅದೆಷ್ಟು ಕೆರಗ್ಲಾಗೆ ಮುಳುಗಿ ತೇಲಿ ಬಂದಿದ್ಯಾ ಪುಣ್ಯಾದ ನಮ್ಮಪ್ಪನ.
ಸ್ವಂತ ತಮ್ಮನ್ನ ಹಿಂಗೆಲ್ಲ ಮಾತಾಡ್ತೀಯಲ್ಲ ಕೋ ನಿಂಕೋ, ಏನು ಬುದ್ಧಿ ಅದ ನಿಂಕ?
ಇಲ್ಲಪ್ಪ, ಬುದ್ಧಿ ನಂಗಿಲ್ಲ. ಬುದ್ಧಿ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ನಂಗೆ ಬರ್ತಾ ಇರಲಿಲ್ಲ. ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ. ಹ್ಮ್, ನಿಮ್ಮ ಅಮ್ಮನ ಹೇಳ್ತಾ ಇದ್ಲು, ಬೇಡ ಬೇಡ ಬೇಡ, ಹುಡುಗಿ ಸರಿಲ್ಲ, ಅವಳನ್ನ ಎದುರಾಕೊಂಬೇಡ ಅಂತ. ಹ್ಮ್, ಇವತ್ತು ಈ ಪರಿಸ್ಥಿತಿ ಬಂತು ನಂಕ. ನೀ ಹೇಳಿದ್ದೇ ಸರಿ, ನನಗೆ ಬುದ್ಧಿ ಇಲ್ಲ.
ಏ ಎಲ್ಲನ ಒಂದು ಮಣ್ಕಾಗ ಬಾಯ್ ಮುಚ್ಕೊಂಡು ಕೂತ್ಕೊಂತೀರಿ, ಏನು ನಿಂದ್ರು ಹೋದ್ನೆ?
ಇನ್ನು ಅದು ಬಿಟ್ರೆ ಇನ್ನೇನು ಕೆಲಸ ಇದೆ? ಯಾವ್ದಾನ ಮುಡ್ಕಾಗ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಬಿಟ್ರೆ ಇನ್ನೇನು ಕೆಲಸ ಇದೆ ನಂಕ? ಇನ್ನೇನಿಲ್ಲ, ಎಲ್ಲ ಮುಗ್ದೋಯ್ತು.
ಯಮ್ಮ,
ಅಯ್ಯೋ, ಇವನು ಬಾಯ್ಕ ಮುನ್ನಾಕ ಯಮ ಯಮ ಅಂತ ಇರ್ತಾನೆ. ಕೂತ್ಕೊಳ್ಳ ಬಾಯಿ ಮುಚ್ಕೊಂಡು. ಏನ್ ಮವ, ಅವನಕಿನ್ನ ಬಿಲಾಲಿ ಈ ಬಿಲಾಲಿ. ಹ್ಞೂ, ಇವಳೇನು ಕಡಿಮೆ ಆದ ಬಿಲಾಲಿ ಅಲ್ಲ.
ಯಮ್ಮ ಬೋಂಡನೇ ನೀನು ಮಾಡಿಯಮ್ಮ, ಬಾಯೆಲ್ಲ ಸಪ್ಪಗದೆ.
ಇದೊಂದು ಕೇಳಿ ಉಂಟ. ಆಲೂಗಡ್ಡೆ ಬೋಂಡ ಮಾಡ್ಲಾ ಇಲ್ಲ ಹೀರೆಕಾಯಿ ಬೋಂಡ ಮಾಡ್ಲಾ, ಯಾವ್ದು ಮಾಡ್ಲಿ ಮವ? ದೀರ್ಘ ಬೇರೆ ಇವಳ್ದು.
ಯಾವ್ದಾನ ಒಂದು ಮಾಡು ಯಮ್ಮ, ನಿನ್ನ ಕೈಯಾಗ ತಿಂದರೆ ರುಚಿ ರುಚಿಯಾಗಿರ್ತದೆ.
ಆಲೂಗಡ್ಡೆ ಬೋಂಡನೇ ಮಾಡ್ತೀನಿ ಮವ, ನಂಗೆ ಆಲೂಗಡ್ಡೆ ಬೋಂಡ ಅಂದ್ರೆ ಇಷ್ಟ.
ಆಯಿತು, ನಿನ್ಗೆ ಯಾವ್ದು ಇಷ್ಟನೋ ನನಗೂ ಅದೇ ಇಷ್ಟ, ಅದೇ ಮಾಡು.
ಅಪ್ಪ,
ಓಹೋ, ಬಾರ ಮಗನೇ ಬಾರ ಮಗನೇ ರಾಕೇಶ, ಯಾವಾಗ ಬಂದಪ್ಪ? ಹಾಸ್ಟ್ಲಿಂದ ಬಂದ್ಬಿಟ್ಟವನೇ ನನ್ನ ಬಂಗಾರ ಮಗನು.
ನಿಂತೇನು ಮಾನ ಮರ್ಯಾದೆ ಏನು ಇಲ್ಲನಪ್ಪ?
ಯಾಕಪ್ಪ ಏನಾಯ್ತು? ಓ, ಇದೇನು ಸುಶ್ರೀ ಬ್ಯಾಗ್ ಸಮೇತ ಬಂದ್ಬಿಟ್ಟಿದ್ಯಾ?
ಇನ್ನೆಲ್ಲಿ ಇಡ್ಬೇಕಪ್ಪ ನಾವು? ಬ್ಯಾಗ್ ಸಮೇತ ಬಂದಿದೆ ಅಂತ ಇನ್ನೆಲ್ಲಿ ಇಡ್ಬೇಕು ನಾವು?
ಹಂಗಲ್ಲಪ್ಪ, ನಿಮ್ಮ ತಾತನವ್ರ ಮನೆಗಿದ್ರೆ ತಾನೇ ನೀವು ಅಲ್ಲೇ ಇರ್ಬೇಕಾಗಿತ್ತಾನೆ?
ಎಷ್ಟು ದಿನ ಅಂತ ತಾತನವ್ರ ಮನೆಗೆ ಇಡಕ್ಕಾಗ್ತದೆ ನಾವು?
ಹ್ಞೂ ಸರಪ್ಪ, ಹೋಗ್ರಿ ಒಳಗೆ ಹೋಗ್ರಿ.
ಒಳ್ಳೆ ಕೆಲಸ ಮಾಡಿದ್ಲು, ಬ್ಯಾಗ್ ಎತ್ಕೊಂಬಂತು. ಹ್ಞೂ, ಒಳ್ಳೆ ಕೆಲಸ ಮಾಡಿದ್ಲು. ಇವರಿಬ್ಬರು ಆಟಗಳು ಕಣ್ಣಾಗ ನೋಡಿ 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 ಕಣ್ಣು ದಾನ ಮಾಡಿರ್ಬೇಕು ಅಂತ ಅನ್ಕೊಂಡಿದ್ನೆ. ಹೋಗ್ಲಿ ಬಿಡು, ನನ್ನ ಕಣ್ಣಿಗೆ ಉಳಿಸಿದ್ಲಿ ಸುಶೀಲಿ.
ಮುಂದುವರಿಯುವುದು.